ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗ ಹೋಬಳಿಯ ಜೆಟ್ಟಿ ಅಗ್ರಹಾರ ಕೆರೆಯಂಗಳದಲ್ಲಿ ಏಳು ಹಟ್ಟಿ ಗ್ರಾಮದೇವತೆ ಶ್ರೀ ಬೇವಿನಳಮ್ಮ ತಾಯಿಯ ಜಲಧಿ ಮಹೋತ್ಸವ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ದೇವಿಗೆ ವಿಶೇಷ ಹೂವಿನ ಅಲಂಕಾರ ಭಕ್ತರ ಕಣ್ಣು ಮನ ಸೆಳೆಯುವಂತಿತ್ತು. ಧಾರ್ಮಿಕ ಪೂಜೆ ಸಲ್ಲಿಸಿದ ನಂತರ ಗಂಗಾ ಪೂಜೆ ನಡೆಯಿತು. ಸಾಹಿತಿಗಳಾದ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ಸುಮಾರು ಇನ್ನೂರ ಐವತ್ತು ವರ್ಷಗಳ ಇತಿಹಾಸವುಳ್ಳ ದೇವಗಾನಿಕೆ ಶ್ರೀ ಬೇವಿನಮ್ಮ ತಾಯಿ ಏಳು ಜನ ಅಕ್ಕ ತಂಗಿಯರಲ್ಲಿ ತಾಯಿಯೂ ಒಬ್ಬಳು. ಈ ತಾಯಿಯ ಜಾತ್ರೆ ಜಲಧಿ ವಿಶೇಷವಾಗಿ ಆಚರಣೆ ಮಾಡುತ್ತಾ ನಮ್ಮ ಪೂರ್ವಿಕರು ಬಂದಿದ್ದಾರೆ. ಹಾಗೆ ನಾವು ಕೂಡ ಈ ಆಚರಣೆಯನ್ನು ಮುಂದುವರಿಸುತ್ತಾ ಬಂದಿದ್ದೇವೆ. ಈ ದೇವಿಯ ಜಾತ್ರೆಯನ್ನು ಐದು ವರ್ಷಕ್ಕೊಮ್ಮೆ ಮಾಡುತ್ತಿದ್ದು, ಜಲಧಿಯನ್ನು ವರ್ಷಕ್ಕೊಮ್ಮೆ ಬಹಳ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ ಎಂದರು. ಜಟ್ಟಿ ಅಗ್ರಹಾರ ಅಂದರೆ ಜಟ್ಟಿ ಮನೆತನದವರಿಗೆ ರಾಜರು ಮಹಾರಾಜರು ಉಡುಗೊರೆಯಾಗಿ ನೀಡಿದಂತಹ ಇತಿಹಾಸವುಳ್ಳ ಗ್ರಾಮವಾಗಿದ್ದು, ಇಲ್ಲಿ ನೆಲೆಸಿರುವ ಗ್ರಾಮ ದೇವತೆ ಶಕ್ತಿ ಬೇವಿನಳಮ್ಮ ತಾಯಿಯು ಗ್ರಾಮಕ್ಕೆ ಯಾವುದೇ ತೊಂದರೆ ತೊಡಕುಗಳು ಆಗದಂತೆ ಕಾಪಾಡಿಕೊಂಡು ಬರುತ್ತಿದ್ದಾಳೆ. ಬರಗಾಲ ಬಂದಿರುವುದರಿಂದ ಅದ್ದೂರಿಯಾಗಿ ಜಾತ್ರೆ ಮಾಡಲು ಆಗದ ಕಾರಣ ಜಲಧಿಯನ್ನು ಅದ್ದೂರಿಯಾಗಿ ಮಾಡುತ್ತಿದ್ದೇವೆ ಎಂದು ಕಾಂಗ್ರೆಸ್ ಮುಖಂಡ ಮಂಜುನಾಥ್ ತಿಳಿಸಿದರು. ದೇವಿ ಕುಣಿತದ ನಂತರ ಸಾಮೂಹಿಕ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ತಿಮ್ಮರಾಜು, ಮಧುಸೂದನ್, ಟೈಗರ್ ನಾಗರಾಜು, ಬಸವರಾಜು, ಕೇಬಲ್ ಸಿದ್ದಗಂಗಯ್ಯ, ಮಂಜುನಾಥ್, ಹನುಮಂತರಾಜು, ಚಂದ್ರಕುಮಾರ್, ಸಿದ್ದರಾಜು ಸೇರಿದಂತೆ ಅಕ್ಕಪಕ್ಕ ಗ್ರಾಮಗಳ ಸಮಸ್ತ ಭಕ್ತರು ಭಾಗವಹಿಸಿದ್ದರು.
ಜಲ್ದಿ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ನಾವು ನಡ್ಸ್ಕೊಂಬಂದಾಗ್ತೀವಿ. ಇದು ಒಂದು ಪಾರಂಪರಿಕ ಇತಿಹಾಸವುಳ್ಳಂಥ ದೇವರು ಊರು. ಜಟ್ಟಿ ಅಗ್ರಹಾರ ಅಂದರೆ ಜಟ್ಟಿಗಳಿಗೆ ದಾನವಾಗಿ ಕೊಟ್ಟಿರೋಂಥ ಊರು ಇದು. ರಾಜಮನೆತನದಲ್ಲಿ ಒಂದು ಹೆಸರಿರುವಂಥ ಊರು. ಈ ಊರಿನಲ್ಲಿ ಒಂದು ಗ್ರಾಮ ದೇವತೆಯಾದ ಬೇವಿನಳಮ್ಮ ದೇವಿಯನ್ನು ನಾವು ಪ್ರತಿ ವರ್ಷವೂ ಜಲ್ದಿ ಮಹೋತ್ಸವ, ಜಾತ್ರೆ ಅಂದರೆ ಐದು ವರ್ಷ ಐದು ವರ್ಷಕ್ಕೊಂದ್ಸಾರಿ ಮಾಡ್ತೀವಿ ಜಾತ್ರೆಯನ್ನು. ಜಲ್ದಿ ಮಹೋತ್ಸವವನ್ನು ಪ್ರತಿ ವರ್ಷ ಸಂಪ್ರದಾಯಬದ್ಧವಾಗಿ ನಡ್ಸ್ಕೊಂಬಂದಿರ್ತೀವಿ. ಈ ಒಂದು ಜಲ್ದಿ ಮಹೋತ್ಸವ.
ನಾವಿವತ್ತು ಜಟ್ಟಿ ಅಗ್ರಹಾರದ ಕೆರೆ ಅಂಗಳದಲ್ಲಿ ದೇವಗಾನಿಕೆ ಬೇನಳ್ಳಮ್ಮನವರ ಒಂದು ಜಲ್ದಿ ಮಹೋತ್ಸವದಲ್ಲಿ ನಾವಿವತ್ತು ಪಾಲ್ಗೊಂಡಿದ್ದೇವೆ. ಆ, ಬೇನಳ್ಳಮ್ಮ ಇದು ದೇವತೆ ಮೂವೇಳು ಮಂದಿ ದೇವಗಾನಿಕೆಯರಲ್ಲಿ ಒಬ್ರು. ಈ ನಮ್ಮ ಕೊರಟಗೆರೆ, ಅದರಲ್ಲೂ ಸಿ ಎನ್ ದುರ್ಗ ಪರಿಸರದಲ್ಲಿ ಏನು ಏಳು ಜನ ದೇವಗಾನಿಕೆಯರಿದ್ರಲ್ಲೇ ಅದರಲ್ಲಿ ಬೇನಳ್ಳಮ್ಮ ಕೂಡ ಒಬ್ರು. ಇಲ್ಲಿ ವಿಶೇಷ ಅಂತಂದ್ರೆ ಈ ಏಳು ಜನ ದೇವಗಾನಿಕೆಯರಲ್ಲಿ ಬೇವನಳ್ಳಮ್ಮ ವಿಶೇಷವಾಗಿರೋದು. ಬೇವನಳ್ಳಮ್ಮನ ಆಚರಣೆಗಳು, ಸಂಪ್ರದಾಯಗಳು ವಿಶೇಷವಾಗಿ ನಾವು ಮಾಡ್ತೇವೆ. ಆ, ಇಲ್ಲಿ ಪ್ರತಿ ವರ್ಷವೂ ಕೂಡ ಜಾತ್ರೆ ನಡೆಯುತ್ತೆ. ಸಾಮಾನ್ಯವಾಗಿ ಆ, ನಮ್ಮ ಒಂದು ಪರಿಸರದಲ್ಲಿ, ಅಂದ್ರೆ ಅಗ್ರಹಾರದ ಪರಿಸರದಲ್ಲಿ ಒಂದು ಬರಗಾಲ ಬಂದಂತ ಸಂದರ್ಭದಲ್ಲಿ ಆ, ಅಂದ್ರೆ ಜನರಿಗೆ ಜಾತ್ರೆ ಮಾಡಿದ್ರೆ ಬಹಳಷ್ಟು ಖರ್ಚುಗಳಾಗುತ್ತೆ. ಹಾಗಾಗಿ ಆ ಖರ್ಚಿನಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಸಂಪ್ರದಾಯ ನಿಲ್ಲಿಸಬಾರ್ದು ಅಂತ ಹೇಳ್ಬಿಟ್ಟು ಒಂದೊಂದು ವರ್ಷ ಜಲ್ದಿಯನ್ನ ಮಾಡ್ತೇವೆ. ಈ ಒಂದು ಜಲ್ದಿಯ ಸಂದರ್ಭದಲ್ಲಿ ಜಾತ್ರೆಯಲ್ಲಿ ನಡೆಯುವಂತಹ ಎಲ್ಲಾ ಸಂಪ್ರದಾಯಗಳು ಕೂಡ ನಡೆಯುತ್ತೆ. ಆದ್ರೆ ಜಾತ್ರೆಯಲ್ಲಿ ನಡೆಯುವಂತಹ ಊರಾಡುವಂಥದ್ದು, ಅದೇ ರೀತಿ ಮಡ್ಲಕ್ಕಿಯನ್ನ ತುಂಬಿಸ್ಕೊಳ್ಳುವಂಥದ್ದು, ಅದೇ ರೀತಿಯಾಗಿ ಮಾರನೇ ದಿನ ಏನೊಂದು ದೇವರಿಗೆ ಬಲಿಯನ್ನ ಕೊಟ್ಟು ಮಾಂಸಾಹಾರವನ್ನ ಮಾಡೋದು ಇಲ್ಲಿ ಸಾಮಾನ್ಯವಾಗಿ ಕಂಡು ಬರೋದಿಲ್ಲ. ಯಾಕೆ ಅಂತಂದ್ರೆ ಖರ್ಚಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರವೇ ಜಲ್ದಿ ಮಾಡ್ತಾ ಇರೋದ್ರಿಂದ ಈ ಜಲ್ದಿ ಸಂದರ್ಭದಲ್ಲಿ ಕಡಿಮೆ ಖರ್ಚಿರುತ್ತೆ. ದೇವರ ಒಂದು ಆಚರಣೆಗಳನ್ನ ತಪ್ಪಿಸದೆ ಎಲ್ಲಾ ಪೂಜಾ ವಿಧಿ ವಿಧಾನಗಳನ್ನ ಮಾಡಿ ಆ, ಜನರ ಆ, ಒಂದು ಏನು ಖರ್ಚಾಗ್ತಾ ಇತ್ತು ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ. ಆದ್ರೆ ಯಾವುದೇ ಸಂಪ್ರದಾಯಗಳು ಕೂಡ ಇಲ್ಲಿ ಆ, ನಿಂತಿರೋದಿಲ್ಲ, ಎಲ್ಲವೂ ಕೂಡ ನಡೆದಿರುತ್ತೆ. ಈ ಒಂದು ಆ, ಬೇನಳಮ್ಮನ ಜಾತ್ರಾ ಸಂದರ್ಭದಲ್ಲಿ ಭಾಗವಹಿಸಿದಂತ ಎಲ್ರಿಗೂ ಕೂಡ ಶುಭವಾಗ್ಲಿ ಅಂತ ನಾನು ಆಶಿಸ್ತೇನೆ.